ಹಾಯ್ ಹಲೋ ನಮಸ್ತೆ, welcome back to my YouTube channel. So ತುಂಬ ದಿನ ಆದಮೇಲೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆಲ್ರಿಗೂ ಸಾರಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಟೈಮೇ ಸರಿಯಿಲ್ಲ ಅಂತ ಹೇಳ್ಬೋದು. ಕಾರಣ ಮೊಬೈಲ್ ಕೆಳಗಡೆ ಬಿದ್ದು ಒಡೆದೋಗಿ ಅದು ಸರಿಯಾಗೋ ಅಷ್ಟೊತ್ತಿಗೆ ಇಷ್ಟೊತ್ತಾಯಿತು. ಅದು ಒಂದು ಕಡೆ ಆದರೆ, ಮತ್ತು ಇನ್ನೊಂದು ಖುಷಿಯ ವಿಚಾರ ಅಂದರೆ ನಮ್ಮ ಅಕ್ಕನ ಮಗಳದ್ದು ಮದುವೆ ಇತ್ತು. ಸೊ ಅದರ ಒಂದು ಗಡಿಬಿಡಿಲಿ ಕೂಡ ನಾನು ಇದ್ದೆ. ಸೊ ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಸೊ ಆ ಮದುವೆಯ ಒಂದು ವೀಡಿಯೋನ ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ ನೋಡಿ. ಸೊ ಮದುವೆ ಅಂತೂ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿಕೊಟ್ವಿ. ತುಂಬಾ ಖುಷಿಯಾಯಿತು ನನಗಂತೂ, ಅಷ್ಟು ಚೆನ್ನಾಗಾಯಿತು ಮದುವೆ. ಸೊ ಅದು ಹೇಗಾಯಿತು ಅಂತ ಹೇಳಿ ನಾನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಡಿದ್ದೀನಿ. ಫುಲ್ ಲಾಗ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೆ. ಸೊ ಕಾರಣಾಂತರದಿಂದ ನನ್ನ ಮೊಬೈಲ್ ಕೆಳಗಡೆ ಬಿದ್ದು ಏನೇನೋ ಆಗೋಯ್ತು. ಸೊ ಫಸ್ಟಿಗೆ ಮದುವೆ ಸ್ಟಾರ್ಟಿಂಗಲ್ಲಿ ನಾವು ಮನೆ ದೇವರು ಅಂತೇಳಿ ಮಾಡ್ತಾರೆ. ಸೊ ಅವರ ಮನೆ ದೇವರು ಮೈಲಾರೇಶ್ವರ. ಸೊ ಅದು ಅದರಿಂದ ಈಗ ದೋಣಿ ಅಂತೇಳಿ ತುಂಬಿಸ್ತಾರೆ ತುಂಬಿಸ್ತಾರೆ ಮೈಲಾರೇಶ್ವರ ದೇವರಿಗೆ. ಸೊ ಮನೇಲಿ ಹೋಳಿಗೆನ ಮಾಡಿದ್ವಿ, ಎಲ್ಲರೂ ಕೂಡ ಸೇರಿಕೊಂಡು ಹೋಳಿಗೆ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ನಂತರ ನಾವು ಮದುವೆಯ ಒಂದು ಇದೇನು ಮನೆ ದೇವರು ಕಾರ್ಯ ಆದಮೇಲೆ ನಾವು ನೆಕ್ಸ್ಟು ಮದುವೆಯ ಒಂದು ಕಾರ್ಯಗಳನ್ನು ನಾವು ಸ್ಟಾರ್ಟ್ ಮಾಡ್ಕೊಳ್ಳೋದು. ಸೊ ಈ ಥರ ಆಗಿತ್ತು. ಎಲ್ಲರೂ ಕೂಡ ಇದ್ದರು, ಮನೆ ಮಂದಿ ಎಲ್ಲ ಎಲ್ಲರೂ ಕೂಡ ಸಂಬಂಧಿಕರು ಬಂದಿದ್ದರು. ಸೊ ತುಂಬ ಖುಷಿಯಾಯಿತು. ಬಹಳ ದಿನಗಳ ನಂತರ ಈ ರೀತಿ ನಾವು ಸೇರಿಕೊಂಡಿದ್ದು. ಎಲ್ಲರೂ ಕೂಡ ಕೈ ಜೋಡಿಸಿ ಅಡುಗೆಯನ್ನು ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿದ್ವಿ. ತುಂಬಾ ಖುಷಿಯಾಯಿತು. ಮದುವೆಯ ಒಂದು ಮೊದಲನೆಯ ಕಾರ್ಯ ಇದು. ಹಾಗಾಗಿ ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಖುಷಿಯಾಗಿ ಮಾಡಿ ಮಾಡಿಕೊಟ್ವಿ. ನೆಕ್ಸ್ಟು ಪೂಜೆಗೆ ಅಣಿ ಮಾಡ್ಕೊಂಡಿದ್ದಾಯಿತು. ಪೂಜೆನೂ ಕೂಡ ಅಷ್ಟೇ ದೋಣಿ ತುಂಬಿಸಿದ್ದು ಈ ರೀತಿಯಾಗಿ ಮನೇಲಿ ಫಸ್ಟಿಗೆ ಮಾಡಿದ್ದು. ನೆಂಟರು ಇಷ್ಟರು ಎಲ್ಲರೂ ಬಂದಿದ್ದರು. ಎಲ್ಲರೂ ಸೇರಿಕೊಂಡು ನಾವು ಈ ರೀತಿ ಕೆಲಸಗಳನ್ನು ಮಾಡಿ ತುಂಬಾ ಅಚ್ಚುಕಟ್ಟಾಗಿ ಮದುವೆ ಕಾರ್ಯ ಆಯಿತು. ನೋಡಿ, ಇದು ದೋಣಿ ತುಂಬಿಸ್ತೀವಲ್ವ, ಆ ದೇವ್ರನ್ನ ಕರೆಸ್ಬಿಟ್ಟು, ಗೋರಜ್ಜ ಅಂತ ಹೇಳ್ತಾರೆ, ಅವ್ರನ್ನ ಕರೆಸ್ಬಿಟ್ಟು ಮನೆಗೆ ದೋಣಿ ತುಂಬಿಸಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿ ಕಳಿಸ್ತೀವಿ. ನೆಕ್ಸ್ಟು ಅದರ ಒಂದು ಆದಮೇಲೆ ಮೆಹಂದಿ ಶಾಸ್ತ್ರ ಇತ್ತು. ದೋಣಿ ತುಂಬಿಸಿದ್ದು ಒಂದು ಕಡೆ ಆದರೆ, ಈವ್ನಿಂಗ್ ನಾವು ಮೆಹಂದಿ ಶಾಸ್ತ್ರನ ಇಟ್ಕೊಂಡ್ವಿ. ಮೆಹಂದಿ ಶಾಸ್ತ್ರ ಮಾಡುವಾಗಂತೂ ಎಲ್ಲರೂ ಮನೆ ಮಂದಿ ಎಲ್ಲ ಎಲ್ಲರೂ ಕೂಡ ಮೆಹಂದಿ ಹಾಕ್ಕೊಂಡಿದ್ದೀವಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ಕೂಡ ಕೈ ತುಂಬ ಮೆಹಂದಿನ ಹಾಕ್ಸಿದ್ಲು ನಮ್ಮಕ್ಕ. ತುಂಬಾ ಖುಷಿಯಾಯಿತು. ಇವರೇ ಮದುಮಗಳು.
ತುಂಬಾ ನಾನಂತೂ ಚಿಕ್ಕ ವಯಸ್ಸಿಂದನೂ, ಅವಳು ಸಣ್ಣವಳಿದ್ದಾಗಿಂದನೂ ನಾನು ತುಂಬ ಇಷ್ಟಪಟ್ಟಂತಹ ನಮ್ಮ ಮೊದಲನೆಯ ಮೊಮ್ಮಗಳು ಅಂತಲೇ ಹೇಳ್ಬೋದು. ನಮ್ಮ ಮನೆಗೆ ಇವಳೇ ದೊಡ್ಡವಳು. ಹಾಗಾಗಿ ತುಂಬ ಪ್ರೀತಿಯಿಂದ ಸಾಕಿದ್ದೀವಿ. ತುಂಬಾ ಖುಷಿಯಾಗುತ್ತೆ ನನಗಂತೂ. ನಮ್ಮ ಅಮ್ಮು ಮದುವೆ ಅಂದರೆ ಏನೋ ಇನ್ನೂ ಅವಳೇ ಸಣ್ಣವಳಲ್ವಾ ಅಂತ ಈಗಲೂ ನಾವು ಸಣ್ಣವಳು ಅಂತಲೇ ನೋಡೋದು. ಆದರೆ ಅವಳದು ಇಂಜಿನಿಯರಿಂಗ್ ಮುಗ್ದಿದೆ ಕಂಪ್ಲೀಟಾಗಿ. ಇವಾಗ ಮದುವೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಹಾಗಾಗಿ ಒಳ್ಳೆ ಕಡೆ ಬಂತು ಸಂಬಂಧ ಅಂಥೇಳಿ ಮಾಡಿದ್ದಾಯಿತು. ಎಲ್ಲರೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಮೆಹಂದಿ ಹಾಕೋರನ್ನು ಕೂಡ ಕರೆಸಿದ್ರು. ಎಲ್ಲರೂ ಕೈ ತುಂಬ ಮೆಹಂದಿನ ಹಾಕ್ಕೊಂಡ್ವಿ. ತುಂಬ ಖುಷಿಯಾಯಿತು ನನಗೇನೋ. ನೆಕ್ಸ್ಟ್ ಇದಾದಮೇಲೆ ನಾವು ತಿರುಗ್ ದಿನ ಅಂದರೆ ಮಾರನೇ ದಿನ ರಾಶಿ ಪೂಜೆ ಅಂತೇಳಿ ಮಾಡ್ತಾರೆ. ಒಡವೆ ಮತ್ತು ಅಕ್ಕಿ, ಹೊಸ ಬಟ್ಟೆಗಳ್ನ ಎಲ್ಲವನ್ನು ಇಟ್ಬಿಟ್ಟು ರಾಶಿ ಪೂಜೆಯನ್ನು ಮಾಡಿದ್ವಿ. ನೋಡಿ, ನನಗೆ ಟೈಮು ನಿಜವಾಗ್ಲೂ ಸಾಕಾಗಲಿಲ್ಲ ಅವತ್ತು. ಹುಡುಗಿನೂ ರೆಡಿ ಮಾಡಿ ನಾನು ರೆಡಿ ಆಗೋ ಅಷ್ಟೊತ್ತಿಗೆ. ಹಾಗಾಗಿ ನಾನು ಡ್ರೆಸ್ಸಲ್ಲೇ ಇದ್ದೆ. ಈ ರೀತಿಯಾಗಿ ರಾಶಿ ಪೂಜೆನ ಮಾಡಿದ್ವಿ. ಇದಾದ ನಂತರ ಬಳೆ ಶಾಸ್ತ್ರನ ಮಾಡಿದ್ವಿ. ಸೊ ಬಳೆಗಾರರು ಕೂಡ ಬಂದಿದ್ದರು. ಎಲ್ಲರೂ ಕೂಡ ಬಳೆಗಳನ್ನು ತೊಡಿಸಿದ್ವಿ. ಮೊದಲಿಗೆ ಮದುಮಗಳಿಗೆ ಬಳೆ ಶಾಸ್ತ್ರವನ್ನು ಮಾಡಿಸಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಹಸಿರು ಬಳೆ ನೋಡಿ ಎಷ್ಟು ಲಕ್ಷಣವಾಗಿ ಮುತ್ತೈದೆಗೆ ಸೂಟಬಲ್ ಅಂದರೆ ಹಸಿರು ಬಳೆನೇ. ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕೂಡ ಬಳೆ ಶಾಸ್ತ್ರನ ಮಾಡಿದ್ವಿ. ಫಸ್ಟ್ ಸೊ ಫಸ್ಟಿಗೆ ಪೂಜೆಯನ್ನು ಮಾಡಿದ್ವಿ. ಕಳಸನ್ನು ರೆಡಿ ಮಾಡಿಬಿಟ್ಟು ಈ ರೀತಿ ಬಳೆಗಳಿಗೆ ಎಲ್ಲದಕ್ಕೂ ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ಆಮೇಲೆ ಮಡ್ಲಕ್ಕಿ ಈ ರೀತಿ ಎಲ್ಲ ಇಟ್ಬಿಟ್ಟು ಸೊ ಫಸ್ಟಿಗೆ ಮದುಮಗಳಿಗೆ ಬಳೆ ಶಾಸ್ತ್ರವನ್ನು ಮಾಡಿದ್ವಿ. ಸೊ ತುಂಬಾ ಚೆನ್ನಾಗಾಯಿತು. ಅದಾದಮೇಲೆ ಎಲ್ಲರೂ ಚಿಕ್ಕವರಿಂದ ದೊಡ್ಡೋರವರೆಗೂ ಎಲ್ರಿಗೂ ಕೂಡ ಕೈ ತುಂಬ ಬಳೆಗಳನ್ನು ತೊಡಿಸಿದ್ರು. ಸೊ ತುಂಬ ಖುಷಿಯಾಯಿತು ನನಗೇನೋ. ಎಲ್ಲವೂ ಕೂಡ ಸಂತೋಷದಿಂದನೇ ಆಯಿತು. ನೆಕ್ಸ್ಟು ಹಳದಿ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಂಡ್ವಿ. ಹಳದಿ ಶಾಸ್ತ್ರಕ್ಕೆ ಈ ರೀತಿ ಸುಮಾರು ಬಕೆಟ್ಗಳಲ್ಲಿ ನೀರನ್ನ ತುಂಬಿ ಸೊ ಸ್ವಲ್ಪ ಬೆಚ್ಚಗಿರೋ ನೀರನ್ನ ಹಾಕಿದ್ವಿ. ಸ್ವಲ್ಪ ಚಳಿ ಇತ್ತಲ್ವ, ಸೊ ಹಾಗಾಗಿ ಅವಳಿಗೂ ಚಳಿ ಆಗಬಾರ್ದು ಅಂತೇಳಿ ಸ್ವಲ್ಪ ಬೆಚ್ಚಗಿರೋ ನೀರನ್ನ ನಾವು ಅರಿಶಿಣನ ಸೇರಿಸಿ ಕಲಸ್ಬಿಟ್ಟು ಈ ರೀತಿಯಾಗಿ ಮಾಡಿದರು. ಡೆಕೋರೇಷನ್ನವರು ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಸೊ ಎ ಫಸ್ಟಿಗೆ ಮದುಮಗಳಿಗೆ ನಾವು ಅರಿಶಿಣನ ಹಚ್ಚಬೇಕಲ್ವ, ಹಚ್ಚಿ ಕರ್ಕೊಂಬಂದು ಕೂರಿಸ್ತಾ ಇರೋವಂಥದ್ದು. ಕೂರಿಸ್ಬಿಟ್ಟು ಅರಿಶಿಣನ ಹಚ್ಚಿ ಸೊ ಎಲ್ಲರೂ ಒಬ್ಬೊಬ್ಬರಾಗೆ ಬಂದು ಅರಿಶಿಣನ ಹಚ್ಚಿ ಹಳದಿ ಶಾಸ್ತ್ರನೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ವಿ. ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಂತೂ ತುಂಬ ಕಾಮಿಡಿಯಾಗಿ ಎಲ್ಲರೂ ಕೂಡ ಅರಿಶಿಣನ ಹಚ್ಕೊಂಡ್ವಿ. ಆಮೇಲೆ ಒಬ್ರಿಗೊಬ್ಬರು ಎಲ್ಲರೂ ಕೂಡ ತಮಾಷೆ ಮಾಡಿಕೊಂಡು ಚೆನ್ನಾಗಿ ಅರಿಶಿಣನ ಹಚ್ಚಿದ್ದಾಯಿತು. ಅವರಿಗೂ ಕೂಡ ಮದುಮಗಳಿಗೂ ಕೂಡ ಅರಿಶಿಣನ ಎಲ್ಲರೂ ಹಚ್ಚಿ ತುಂಬ ಚೆನ್ನಾಗಿ ಹಳದಿ ಶಾಸ್ತ್ರನ ನೆರವೇರಿಸಿದ್ವಿ. ಸೊ ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಮದುಮಗಳನ್ನ ಮಾಡಿಕೊಂಡು ಮನೆಯಿಂದ ಕರ್ಕೊಂಡು ಹೋದ್ವಿ. ತುಂಬ ಎಮೋಷನಲ್ ಆಗಿದ್ವಿ ಎಲ್ಲರೂ ಕೂಡ, ಎಲ್ಲರೂ ಅತ್ವಿ. ನಮ್ಮ ಮನೆಗೆ ಮೊದಲನೆಯ ಒಂದು ಮದುವೆ, ತುಂಬಾ ಖುಷಿಯಾಯಿತು. ಹಾಗೆಯೇ ಸಂತೋಷ ಒಂದು ಕಡೆ, ಒಂದು ಕಡೆ ದುಃಖ ಒಂದು ಕಡೆ, ಆ ಥರ ತುಂಬ ಚೆನ್ನಾಗಿತ್ತು. ಮದುವೆಯನ್ನು ತುಂಬಾ ಚೆನ್ನಾಗಿ ಮಾಡಿಕೊಟ್ವಿ. ಇದಾದ ನಂತರ ನಾವು ಮನೆಯಿಂದ ಹೊರಟ್ವಲ್ವ, ಆವಾಗ ಚೌಟ್ರಿಗೆ ಸೀದಾ ಚೌಟ್ರಿಗೆ ಹೋದ್ವಿ. ಈವ್ನಿಂಗ್ ಚೌಟ್ರಿಗೆ ಹೋದ್ಮೇಲೆ ಅದರ ಒಂದು ರಿಸೆಪ್ಷನ್ನ ವೀಡಿಯೋ ನನಗೆ ಮಿಸ್ ಆಗಿಬಿಡ್ತು. ಯಾಕೆಂತೇಳಿದ್ರೆ ಆ ಟೈಮಲ್ಲೇ ನನ್ನ ಮೊಬೈಲ್ ಬೀಳಿಸ್ಬಿಟ್ಟು ಕೆಳಗಡೆ ಹೊಡೆದಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಳಕ್ಕಾಗಲಿಲ್ಲ. ನೆಕ್ಸ್ಟು ತಿರುದಿನ ಬೆಳಗ್ಗೆ ಮದುಮಗಳನ್ನ ಈ ರೀತಿ ರೆಡಿ ಮಾಡಿ ತುಂಬ ಮುದ್ದಾಗಿ ಕಾಣ್ತಿದ್ಲು ನಮ್ಮಮ್ಮು. ತುಂಬ ಚೆನ್ನಾಗಿತ್ತು ಮದುವೆ ಕಾರ್ಯ ಅಂತ ತುಂಬಾ ಅದ್ಧೂರಿಯಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಪೂಜೆಯನ್ನು ಮುಗಿಸ್ಕೊಂಡು ಸೊ ನೆಕ್ಸ್ಟು ಮಾಂಗಲ್ಯ ಧಾರಣೆ ಧಾರಣೆ ಆಯಿತು. ತುಂಬ ಎಮೋಷನಲ್ ಆದ್ವಿ, ನಕ್ವಿ, ಅತ್ವಿ, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಸುಖವಾಗಿ ಆಯಿತು. ಇದಾದಮೇಲೆ ಸಪ್ತಪದಿನ ತುಳಿದ್ರು. ಸೊ ತುಂಬ ಚೆನ್ನಾಗಿತ್ತು. ಇದು ಕೂಡ ಒಂದು ರೀತಿ ಶಾಸ್ತ್ರ. ಒಂದು ಶಾಸ್ತ್ರನೂ ಬಿಡಲಿಲ್ಲ, ಪ್ರತಿಯೊಂದು ಶಾಸ್ತ್ರನೂ ಕೂಡ ಮಾಡಿಸಿದ್ರು. ಹೇಳಬೇಕು ಅಂತ ಹೇಳಿದ್ರೆ ತುಂಬ ಗ್ರ್ಯಾಂಡಾಗಿ ಮದುವೆ ಆಯಿತು. ಜೋಡಿ ಕೂಡ ತುಂಬಾ ಚೆನ್ನಾಗಿತ್ತು, ತುಂಬ ಮುದ್ದಾಗಿ ಕೂಡ ಇತ್ತು. ಆಮೇಲೆ ಅಶ್ವಿನಿ ನಕ್ಷತ್ರವನ್ನು ನೋಡಿ ತೋ ನೋಡಿ ತುಂಬ ಚೆನ್ನಾಗಾಯಿತು ಮದುವೆನ ಕೂಡ. ಅಲ್ಲೂ ಕೂಡ ಕಾಮಿಡಿ ಮಾಡಿ, ಅಲ್ಲೂ ಕೂಡ ನಕ್ಕಿ ತುಂಬ ಚೆನ್ನಾಗಿತ್ತು. ಹೇಳಬೇಕು ಅಂತ ಹೇಳಿದ್ರೆ ಒಟ್ಟಾರೆ ಒಂದು ಸಕ್ಸಸ್ಫುಲ್ ಮ್ಯಾರೇಜ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿತ್ತು. ನೀವು ಕೂಡ ಈ ಜೋಡಿಗೆ ಹರಸಿ ಹಾರೈಸಿ ಶುಭ ಕೋರಿ ಅಂತೇಳಿ ತಿಳಿಸ್ತೀನಿ. ಇನ್ಮೇಲೆ ನನ್ನ ಮೊಬೈಲ್ ಏನೂ ಆಗಲ್ಲ ಅಂಥೇಳಿ ನಂಬ್ತಾ ಡೈಲಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ಮತ್ತಷ್ಟು ವೀಡಿಯೋಸೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಹೀಗೆ ಹೊಸಬರಿಗೆ ಸಪೋರ್ಟ್ ಮಾಡ್ತಾಯಿರಿ ಪ್ಲೀಸ್. ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಓಕೆ, ಮತ್ತೆ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Take care, bye.